ನಾನು ಅದಕ್ಕೆ ಬಹಳಷ್ಟು ಜನ ಯೂಟ್ಯೂಬ್ ಮೆಸೇಜ್ ನೋಡೋರು ನನ್ನ ಹತ್ರ ಫೋನ್ ಮಾಡಿ ಕೇಳ್ತಾರೆ, ಪಾಸ್ಟರ್ ನಿಮ್ಮ ಥರ ಮೆಸೇಜ್ ಕೊಡೋರು, ನಿಮ್ಮ ಥರ ವಾಕ್ಯ ಹೇಳೋರೆಲ್ಲ ನಮ್ಗೆ ಇದ್ದಿದ್ರೆ ಒಳ್ಳೇದಾಯ್ತು. ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ಯೂಟ್ಯೂಬ್ ಮೆಸೇಜ್ ಕೇಳೋದು ನಿನಗೆ ಒಳ್ಳೇದೇ, ಆದರೆ ನಿನ್ನ ಪ್ರಸಂಗಿ ನಾನಲ್ಲ. ನಿಮ್ಮ ಪಾಸ್ಟ್ರು ಯಾವ ಚರ್ಚಲ್ಲಿ ನಿನಗೆ ವಾಕ್ಯ ಹೇಳ್ತಿದಾರೋ ಅವ್ರಿಗೆ ಒಂದ್ ವೇಳೆ ನಂತರ ಪ್ರಸಂಗ ಮಾಡೋಕ್ಕೆ ಕಲೆ ಇಲ್ಲದೆ ಇರ್ಬೋದು, ಪುಸ್ತಕಗಳನ್ನ ಓದ್ಲಿಕ್ಕಾಗದೆ ಇರ್ಬೋದು, ಆದ್ರೆ ಅವ್ರು ಸತ್ಯವಂತರಾಗಿದ್ರೆ, ನಂಬಿಗಸ್ತರಾಗಿದ್ರೆ ನೀನು ಆ ಚರ್ಚ್ಗೆ ಯೋಗ್ಯನಾಗಿ ನಡ್ಕೋಬೇಕು ಅಂತಾನೆ ಹೇಳಿದೆ ವಿನ ಯಾವುದೇ ಬೇರೆ ಚರ್ಚ್ ವಿಶ್ವಾಸಿಗಳ ಹತ್ರ ಇಲ್ಲಿ ನನ್ನ ಸೇವೆಗೆ ಟಿವಿಗೆ ನೀನು ಯೂಟ್ಯೂಬ್ಗೆ ಕಾಸಾಕು ಅಂತ ನಾನು ಇವತ್ತುವರೆಗೂ ಕೇಳಿಲ್ಲ. ಧೈರ್ಯವಾಗಿ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ಸ್ಥಳೀಯ ಸಭೆಯಲ್ಲಿ ಸೇವೆ ಮಾಡುವಂತಹ ಸೇವಕರುಗಳು ತ್ಯಾಗವಾಗಿ ಮಾಡ್ತಿರ್ತಾರೆ. ಅದಕ್ಕೆ ಆ ಲೋಕಲ್ ಚರ್ಚ್ಗೆ ನೀನ್ ಕಮಿಟ್ ಆಗಿರ್ಬೇಕು. ಯೂಟ್ಯೂಬ್ ಮೆಸೇಜ್ ಅವರು ಅವರು ಇವರು ಎಲ್ಲರೂ ಒಳ್ಳೆಯವರೇ ಇರ್ಬೋದು, ಆದ್ರೆ ಅವರುಗಳೆಲ್ಲ ನಿನಗೆ ಪ್ರಾಣ ಕೊಡುವಂತೆ ಪ್ರಾರ್ಥನೆ ಮಾಡೋರು, ಅವರುಗಳೆಲ್ಲ ನಿಮಗೋಸ್ಕರ ಪ್ರಲಾಪಿಸುವವರು. ಒಂದು ವೇಳೆ ಅವ್ರಿಗೆ ಒಳ್ಳೆ ಪ್ರಸಂಗ ಮಾಡ್ಲಿಕ್ಕೆ ಆಗದೆ ಇರ್ಬೋದು, ಆದ್ರೆ ಪ್ರಾರ್ಥನೆ ಮಾಡೋ ಜವಾಬ್ದಾರಿ ನಿಮಗಿದೆ.